ಬಾರಿ ಕುತೂಹಲ ಕೆರಳಿಸಿದ್ದ ಜೆಡಿಎಸ್ ಮುಖಂಡ ಹಾಗೂ ಗ್ರಾನೈಟ್ ಉದ್ಯಮಿ ಕೃಷ್ಣೇಗೌಡರ ಕೊಲೆಗೈದ ಇಬ್ಬರು ಪ್ರಮುಖ ಹಂತಕರನ್ನು ಆರು ತಿಂಗಳ ನಂತರ ಕೊನೆಗೂ ಸಿಓಡಿ ತನಿಖೆಯಲ್ಲಿ ಹಾಗೂ ಜಿಲ್ಲಾ ಪೊಲೀಸ್ ಸಹಕಾರದಲ್ಲಿ ಸೆರೆ ಸಿಕ್ಕಿ ಬಿದ್ದಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಮಾಹಿತಿ ನೀಡಿದರು. ಜಿಲ್ಲಾ ಎಸ್ಪಿ ಕಚೇರಿಯ ಸಭಾಂಗಣದಲ್ಲಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅವರು, ಉದ್ಯಮಿ ಕೃಷ್ಣೇಗೌಡರ ಕೊಲೆ ಮಾಡಿದ ನಂತರ ಭಾಗಿಯಾಗಿದ್ದ ಎಲ್ಲಾ ಆರೋಪಿಗಳನ್ನು ಬಂಧಿಸಲಾಗಿತ್ತು. ಆದರೆ ಪ್ರಮುಖ ಆರೋಪಿಗಳಾದ ಯೋಗಾನಂದ, ಅನಿಲ್ ಎಂಬುವವರು ತಲೆ ಮರೆಸಿಕೊಂಡಿದ್ದರು. ಈ ತನಿಖೆಯನ್ನು ಸಿಓಡಿಗೆ ವಹಿಸಲಾಗಿತ್ತು. ಇದಾದ ನಂತರ ತನಿಖೆಯಲ್ಲಿ ಮಾಹಿತಿ ಕಲೆ ಹಾಕಿದಾಗ ತುಮಕೂರು ಜಿಲ್ಲೆಯ ತುರುವೇಕೆರೆ ಗ್ರಾಮದ ತೋಟದ ಮನೆಯೊಂದರಲ್ಲಿ ಮಾಹಿತಿ ಮೇರೆಗೆ ಸಮಯ ಕಾದು ಬಂಧಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಡಿವೈಎಸ್ಪಿ ವೆಂಕಟೇಶ್ ನಾಯ್ಡು, ಡಿವೈಎಸ್ಪಿ ಮಹಮ್ಮದ್ ಶರೀಫ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಮೂವತ್ತು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ಅವತ್ತು ತುಮಕೂರು ತುರುವೇಕೆರೆಯಲ್ಲಿ ಒಂದು ತೋಟದ ಮನೆಯಲ್ಲಿ ಅವರು ಇರುವ ಇರ್ತಾರಂತ ಮಾಹಿತಿ ಮೇರೆಗೆ ಅವರನ್ನು ದಸ್ತಗಿರಿ ಮಾಡೋಕ್ಕೆ ರಚನೆ ಮಾಡಿರುವ ಜನ ಒಂದು ಮೂರು ಜನ ಸಬ್ ಇನ್ಸ್ಪೆಕ್ಟರ್ ಆದ ಶಿವಶಂಕರ್ ಮತ್ತು ಇಬ್ಬರು ಸಬ್ ಇನ್ಸ್ಪೆಕ್ಟರ್ಸ್ ಮತ್ತು ತನಿಖಾ ತಂಡ ಹೋಗಿ ಅವರನ್ನು ದಸ್ತಗಿರಿಯನ್ನು ಮಾಡಲಾಗಿದೆ. ಆ ಸಮಯದಲ್ಲಿ ಪೊಲೀಸ್ನವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ತುರುವೇಕೆರೆ ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ I R ಅನ್ನು ದಾಖಲುಪಡಿಸಿದ್ವಿ. ಅದೇ ಟೈಮಲ್ಲಿ ಅವರು ವಿಷ ಸೇವಿಸಿದಾರ ಅಂತ ಹೇಳೋ ಹಿನ್ನೆಲೆಯಲ್ಲಿ ಒಂದು ತ್ರೀ not nine ಕೇಸನ್ನು ದಾಖಲುಪಡಿಸಿದ್ವಿ. ಈಗಾಗಲೇ ಅವ್ರನ್ನ ಹಾಸ್ಪಿಟಲನ್ನು ಸೇರಿಸಿದ್ದೀವಿ ಮತ್ತು ಅವರು ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಅವರು ಇಬ್ಬರೂ ಔಟ್ ಆಫ್ ಡೇಂಜರ್ ಇದ್ದಾರೆ ಅಂತ ಪ್ರಾಥಮಿಕವಾಗಿ ನಮ್ಗೆ ಕಂಡು ಬಂದಿದೆ. ಈಗ ಮುಂದಿನ ತನಿಖೆಯನ್ನು ಸಿ I ಡಿನವರು ಮಾಡುತ್ತಾರೆ.
ಅಲ್ಲ, ಇದು ಮೇಡಮ್, ಇದುವರೆಗೆ
ಎಲ್ಲಿ ಯಾರ ಮನೆಯಲ್ಲಿ ಏನು ಸರ್ ಅವರು ಎಲ್ಲಿ ಆಶ್ರಯ ಪಡೆದಿದ್ರು ಮೇಡಮ್?
ಇದು ಇದುವರೆಗೆ ಇದು ಬಹುಶಃ ಇದು is the first, ಅದೇನೆ is the first case.
ಎಲ್ಲಿ ಆಶ್ರಯ ಪಡೆದಿದ್ರು?
ಇಷ್ಟು ದಿನ ಎಲ್ಲೆಲ್ಲಿ ಹೋಗಿದ್ರು, ಏನು ಮೂಮೆಂಟ್ಸ್, ಏನು ಯಾಕೆ?
ಅದು ಸ್ವಲ್ಪ ಡೀಟೇಲ್ಸ್.
ಟ್ರಾವೆಲಿಂಗ್ ಹಿಸ್ಟ್ರಿ.
ಹೇಗೆ?
ಕಾರ್ಯಾಚರಣೆ ಯಾವ ರೀತಿ ಮಾಡ್ತಾರೆ?
ಹ್ಞೂ.
ಈ ಕೇಸ್ ನಿಮಗೆಲ್ಲ ಗೊತ್ತಿದ್ದಂಗೆ ಒಂದು ಎರಡು ತಿಂಗಳ ಹಿಂದೆನೇ ಸಿ I ಡಿಗೆ ಟ್ರಾನ್ಸ್ಫರ್ ಆಗಿತ್ತು. ಅದರಿಂದ ಹಿಂದೆನೂ ಸರಿ, ಅದಾದ್ಮೇಲೂ ಸರಿ ನಮ್ಮ ರಚನಾ ತಂಡ ಸುಮಾರು ಕಡೆ ಹೋಗಿದ್ದಾರೆ. ರಾಯಚೂರು ಮತ್ತು ಬಾರ್ಡ್ರಿಂಗ್ ಡಿಸ್ಟ್ರಿಕ್ಸ್ ಯಾವ್ಯಾವ್ದಿತ್ತು ಎಲ್ಲ ಬಾರ್ಡ್ರಿಂಗ್ ಡಿಸ್ಟ್ರಿಕ್ಸ್. Because ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ಅವಾಗಲೂ ಕಂಡು ಬಂದಿರೋದು ಇವರು ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಓಡಾಡಿಲ್ಲ, ಮತ್ತು ಯಾವುದು ಗಡಿ ಪ್ರದೇಶ ಏನಿರುತ್ತೆ ಕರ್ನಾಟಕ ರಾಜ್ಯದಲ್ಲಿ ಆ ಕೆಲವೊಂದು ರಾಜ್ಯದಲ್ಲಿ ಓಡಾಡಿದಾರ ಅಂತ ನಮಗೆ ಮಾಹಿತಿ ಅವಾಗ ಇತ್ತು. ಈಗ ಅವ್ರು ಎಲ್ಲೆಲ್ಲಿ ಓಡಾಡಿದ್ರು, ಸ್ಪಷ್ಟವಾಗಿ ಎಲ್ಲೆಲ್ಲಿ ಹೋಗಿ ಬಂದಿದ್ರು, ಎಲ್ಲೆಲ್ಲಿ ಉಳ್ಕೊಂಡಿದ್ರು, ಯಾರ್ಯಾರು ಅವ್ರಿಗೆ ಹಾರ್ಬರಿಂಗ್ ಅನ್ನು ಮಾಡೋದ್ರ ಬಗ್ಗೆ ಸಿ ಡಿ ಅನ್ನೋ ತನಿಖೆ ಮುಂದುವರಿಸ್ತಾರೆ. ಈಗ ಅವ್ರನ್ನು ಕೋರ್ಟ್ಗೆ ಹಾಜರುಪಡಿಸಿ ಅದಾದ್ಮೇಲೆ ಕಸ್ಟಡಿಯನ್ನು ತಗೊಂಡು ತನಿಖೆಯನ್ನು ಮುಂದುವರಿಸ್ತಾರೆ. ಈಗ ಸದ್ಯಕ್ಕೆ ನಮಗಿರುವ ಮಾಹಿತಿ ಪ್ರಕಾರ ಕೆಲವೊಂದು ಕಡೆ ಅವರು ತರಕಾರಿ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ರು, ಕೆಲವೊಂದು ಕಡೆ ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡಿದ್ರು, ಕೆಲವೊಂದು ಕಡೆ ಹೋಗಿ ಯಾವ್ದಾದ್ರು ಒಂದು ದೇವಸ್ಥಾನದಲ್ಲಿ ಹೊರಗಡೆ ಇಲ್ಲ ಪಕ್ಕದಲ್ಲಿ ಮನೆ ಮಾಡಿಕೊಂಡು ಇದ್ದಿದ್ದಾರೆ, ಕೆಲವೊಂದು ಕಡೆ ತೋಟದ ಮನೆ ಇದ್ದಿದ್ದಾರೆ ಅಂತ ಮಾಹಿತಿ ಇದೆ. ಬಟ್ ಸ್ಪಷ್ಟವಾಗಿ ಯಾರ್ಯಾರು ಅವ್ರಿಗೆ ಹಾರ್ಬರ್ ಅನ್ನು ಮಾಡಿದ್ರು, ಯಾರ್ಯಾರು ಅವ್ರಿಗೆ ಸಹಕಾರವನ್ನು ಕೊಟ್ಟಿದ್ರು, ಮತ್ತೆ ಹೇಗೆ ಎಲ್ಲೆಲ್ಲಿ ಓಡಾಡಿದ್ರ ಬಗ್ಗೆ ನಾವು ತನಿಖೆಯನ್ನು ಮುಂದುವರಿಸಬೇಕಾಗುತ್ತೆ.
ಮೇಡಮ್, ಅವ್ರು ಅರೆಸ್ಟ್ ಮಾಡ್ತಾರೆ ಅಂತ ವಿಷ ಕುಡ್ದಿದ್ದು ಇಲ್ಲ ಮನೆ ವಿಷ ಕುಡ್ದಿದ್ದಾರೆ ಮೇಡಮ್.
ಅದ್ರ ಬಗ್ಗೆ ನಾವು ಈಗ ಈಗಾಗಲೇ ನಾವು ಅದ್ರ ಬಗ್ಗೆ ತನಿಖೆಯನ್ನು ಮಾಡಿಸಿದ್ದೀವಿ. ನಾವು ವಶ ವಶಕ್ಕೆ ತಗೊಳ್ಳುವಾಗ ಅವ್ರು ಹೇಳಿದ್ರು, ಮತ್ತೆ ನಮ್ ಕಂಡು ಬಂದಿರೋದ್ರ ಮೇಲೆ ಎಫ್ ಐ ಆರ್ ಮಾಡಿಸಿದ್ದಾರೆ. ಅಲ್ಲಿ ಒಳಗಡೆ
ಅಲ್ಲೇ ಆಗಿದೆ ಅಂತ ಅಲ್ಲೇ ಆಗಿದೆ ಅಂದ್ರಲ್ಲ ಪೊಲೀಸ್.
ಅಲ್ಲೇ ಯಾರ ಮೇಲೆ ಮಾಡಿದ್ದಾರೆ ಮೇಡಮ್?
ಅವ್ರ ತನಿಖಾ ತಂಡ ಯಾವ್ದಿದ್ರು, ಶಿವಶಂಕರ್ ಅಂತ ಸಬ್ ಇನ್ಸ್ಪೆಕ್ಟರ್ ಮತ್ತೆ ತಂಡ ಯಾರಿದ್ರು ಅವ್ರ ಮೇಲೆ ಬಂದಿದೆ.
ಏನು ಎಫ್ I R ಮಾಡಿದಾರೆ ಮೇಡಮ್?
ಯಾವ ರೀತಿ ಅಲ್ಲ,
ಅವ್ರನ್ನ ಅಟ್ಯಾಕ್ ಮಾಡಿ ಅವ್ರ ಒಳಗಡೆ ಬರಕ್ ಬಿಡದಂಗೆ ಅಟ್ಯಾಕ್ ಮಾಡಿ ಮಾಡಿದ್ದಾರೆ.
ಇಲ್ಲೇನೀಗ
ತುರುವೇಕೆರೆಯಲ್ಲಿ ಮೇಡಮ್ ಆಶ್ರಯ ಕೊಟ್ಟಿದ್ಯಾರು?
ಹ್ಮ್
ಈಗ ಪ್ರೆಸೆಂಟ್ ಅರೆಸ್ಟ್ ಮಾಡಿರೋ ಪ್ಲೇಸಲ್ಲಿ ಆಶ್ರಯ ಕೊಟ್ಟಿದ್ಯಾರು? ಏನು ಪರಿಚಿತ?
ನಾವು ಅದ್ರ ಬಗ್ಗೆ ನಾವು ಈಗ ಸೂಕ್ಷ್ಮ ಇರೋದ್ರಿಂದ ಅದ್ರ ಬಗ್ಗೆ ನಾವು ಪೂರ್ತಿ ಡೀಟೇಲ್ಸ್ ಅನ್ನು ಕೊಡಕ್ ಆಗೋದಿಲ್ಲ, because we'll have to investigate. ಅವ್ರು ನಿಜ
ಅರೆಸ್ಟ್ ಆಗೋ ಸಂದರ್ಭದಲ್ಲಿ ಆರೋಪಿ ಒಬ್ಬರೇ ಇದ್ರ ಅಥವಾ ಬೇರೆ ಯಾರು ಇದ್ರ ಜೊತೆ?
ಅವರಿಬ್ಬರೇ ಇದ್ರ
ಸದ್ಯಕ್ಕೆ ಆ ಮನೆಯಲ್ಲಿ ಅವರಿಬ್ಬರೇ ಇದ್ರು, ಅನಿಲ್ ಮತ್ತೆ ಯೋಗಾನಂದ್ ಇಬ್ಬರೇ ಮಾತ್ರ ಇದ್ರು ಅಂತ ಸದ್ಯ ಸದ್ಯಕ್ಕೆ ನಮ್ಗೆ ಗೊತ್ತಿರೋ ಮಟ್ಟಿಗೆ ಒಬ್ರು ಫಸ್ಟ್ ಹೋಗಿ ಸೇರ್ಕೊಂಡ್ರು, ಅದಾದ್ಮೇಲೆ ಇನ್ನೊಬ್ರು ಬಂದು ಸೇರ್ಕೊಂಡ್ರು ಅಂತ ಮಾಹಿತಿ ಇದೆ. ಬಟ್ ಸ್ಪಷ್ಟವಾಗಿ ಯಾವ ಡೇ ದಿನಾಂಕ ಬಂದಿದ್ರು, ಯಾವಾಗ ನಿಲ್ಲಿದ್ರ ಬಗ್ಗೆ ನಾವು ತನಿಖೆಯನ್ನು ಮುಂದುವರಿಸಬೇಕಾಗುತ್ತೆ.
ಮೇಡಮ್? ಘಟನೆ ನಡೆದು ಐದು ತಿಂಗಳಾಯ್ತು. ಸೊ ಇಷ್ಟು ದಿನ ಕೂಡ ಅವ್ರ ಸ- ಸಂಪರ್ಕಕ್ಕೆ ಸಿಗ್ತಿರ್ಲಿಲ್ಲ. ಹೇಗೆ ಅವ್ರೇನು ಫೋನ್ ಯೂಸ್ ಮಾಡ್ದಂಗೆ ಬ- ಇದು ಇರ್ತಿದ್ರ ಹೇಗೆ ಮೇಡಮ್? ಅವ್ರು ಹೆಂಗ್ ತಪ್ಸ್ಕೊಂಡು?
ನಮಗೆ ಇರುವ so this investigation was a combination of both ground policing as well as technical policing. ನಮಗೆ ಹಲವಾರು ಚಾಲೆಂಜಸ್ ಅಂತ ಇತ್ತು ಇದರಲ್ಲಿ, because ಅವ್ರು ಒಂದೇ ಕಡೆ ಉಳ್ಕೊಂಡಿರ್ಲಿಲ್ಲ, ಬೇರೆ ಬೇರೆ ಕಡೆ ಹೋಗಿ ಬರ್ತಾ ಇದ್ರು, ಮತ್ತೆ ಎಲ್ಲಿ ಹೋಗಿ ಬರ್ತಾ ಇದ್ರು ಮಾಹಿತಿ ಇರಲಿಲ್ಲ. ಮತ್ತೆ ಸುಮಾರು ಜನ ಅವರು ಈ ಕೇಸಲ್ಲಿ ಸುಮಾರು ಜನ ಆರೋಪಿಗಳು ಅವ್ರು ಸ್ವಂತವಾಗಿರೋದ್ರಿಂದ ಅವರು ಎಲ್ಲ ಅರೆಸ್ಟ್ ಆಗಿ ಹೋದ್ರು. ಸೊ ನಾವು ಸಂಪರ್ಕ ಮಾಡೋದು, ಅವ್ರು ಯಾರ್ಯಾರು ಸಂಪರ್ಕ ಮಾಡ್ತಾರೆ ಅಂತ ನಮ್ಗೆ ಮಾಹಿತಿ ಇರಲಿಲ್ಲ ಪ್ರಾಥಮಿಕವಾಗಿ. ಅದಾದ್ಮೇಲೆ ಅವರು ಕೆಲವೊಂದು ಟೈಮ್ ಫೋನ್ ಯೂಸ್ ಮಾಡಿರಲಿಲ್ಲ, ಕೆಲವೊಂದು ಟೈಮ್ ಯೂಸ್ ಮಾಡಿರಬಹುದು, ನಾವು ಅದನ್ನು ಯೋಚನೆ ಮಾಡ್ತಾ ಇದ್ವಿ. So it's a combination of both technical as well as ground policing ನಾವು ಈ ಪತ್ತೆ ಮಾಡಿರೋದು.
ಅಲ್ಲಿ ಏನು ಕೆಲಸಕ್ಕೆ ಅಂತ ಸೇರ್ಕೊಂಡಿದ್ರ ಅಥವಾ ಏನೇನು?
ಈ ಸದ್ಯಕ್ಕೆ ನಮ್ ಕಂಡು ಬಂದಿರೋದು ಕೆಲವೊಂದು ಕಡೆ ಕೆಲಸ ಮಾಡಿದ್ದಾರೆ ತರಕಾರಿ ಅಂಗಡಿಯಲ್ಲಿ, ಮತ್ತೆ ಡ್ರೈವರ್ ಆಗಿ ಕೆಲವೊಂದು ಕಡೆ ಒಂದ್ ದಿನಾನೋ ಎರಡು ದಿನಾನೋ ಮೂರು ದಿನಾನೋ, ಇಲ್ಲ ಅದು ಬಿಟ್ಟು ಒಂದು ಟೆನ್ ಡೇಸ್ನೋ ಫೈವ್ ಡೇಸ್ನೋ ಏನೋ ಒಂದು ತರಕಾರಿ ತರಕಾರಿ ಅಂಗಡಿಯಲ್ಲಿ ಹೋಗಿ ಕೂಲಿ ಕೆಲಸ ಮಾಡೋ ತರ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಬಟ್ ಸ್ಪಷ್ಟವಾಗಿ ಯಾರ್ಯಾರ ಕಡೆ ಮಾಡಿದ್ರು, ಗೊತ್ತಿದ್ರೆ ಅವ್ರು ಕೆಲಸ ಕೊಟ್ರ ಇಲ್ಲ ಗೊತ್ತಿ ಗೊತ್ತಿಲ್ಲದಂಗೆ ಕೆಲಸ ಕೊಟ್ಟರ ಬಗ್ಗೆ ನಾವು ತನಿಖೆ ಮುಂದುವರಿಸಬೇಕು.
ಒಂದು ಪ್ರಕರಣ ಹಿನ್ನೆಲೆ ಸ್ವಲ್ಪ ಹೇಳ್ಬಿಡಿ ಮೇಡಮ್. ಮರ್ಡರ್ ಇನ್ವೆಸ್ಟಿಗೇಷನ್ ಜಸ್ಟ್ ಒಂದು.
ಅದು it's already there in the papers.
ಏನು ಕಾರಣಕ್ಕೆ ಅವರು ರಿವೀಲ್ ಮಾಡಿದ್ರು? ಏನದು murder ಕಾರಣ?
See, ಸದ್ಯಕ್ಕೆ ನಿಮಗೆಲ್ಲ ಗೊತ್ತಿದಂಗೆ ಇದು ಆಲ್ರೆಡಿ ಸಿ ಐ ಡಿ ಹೋಗಿದೆ ಕೇಸನ್ನು. ಈ ಕೇಸ್ ಹಿನ್ನೆಲೆ ಪ್ರಾಕ್ಟಿಕಲಿ ಯಾವ ಕಾರಣಕ್ಕೋಸ್ಕರ ಆಯಿತು, ಈಗ ನಮ್ದು ಮೇನ್ ಅಕ್ಯೂಸ್ಡ್ ಎ ಒನ್ ಮತ್ತೆ ಎ ಟು ಯೋಗಾನಂದ್ ಮತ್ತೆ ಅನಿಲ್ ಇರೋದ್ರಿಂದ, ಮತ್ತೆ ಅವ್ರಿಗೆ ಕೆಲವೊಂದು ವಿಚಾರದಲ್ಲಿ ಅವರಿಬ್ರು ವೈಮನಸ್ಸಿದ್ರಂತ, ಯಾ ವಿಕ್ಟಿಮ್ ಮತ್ತು ಅಕ್ಯೂಸ್ಗೆ ವೈಮನಸ್ಸಿರೋದ್ರಿಂದ ಕೊಲೆ ಆಗಿದೆ ಅಂತ ನಮ್ಗೆ ಸ್ಪಷ್ಟವಾಗಿ ಕಂಡು ಬಂದಿದೆ. ಈಗ ನಾವು ತನಿಖೆಯನ್ನು ಮುಂದುವರಿಸಿ ನಮ್ದು ಅಕ್ಯೂಸ್ಡ್ ಯಾರು ಇರ್ತಾರೋ ಅವ್ರ ಹತ್ರ ಸ್ಪಷ್ಟವಾಗಿ ನಾವು ತನಿಖೆ ನಡೆಸಾದ್ಮೇಲೆ ಗೊತ್ತಾಗುತ್ತೆ ಫಾರ್ what exact reasons ಕೊಲೆ ಆಗಿದೆ ಅಂತ. ಅದಾದ್ಮೇಲೆ ಗೊತ್ತಾಗುತ್ತೆ. ಸಿ ಐ ಡಿನವರು ತನಿಖೆಯನ್ನು ಮುಂದುವರಿಸ್ತಾರೆ.
Finance financial.
Primarily it looks like it is financial matters, but we'll have to investigate it.
Madam, ಅವ್ರು ಇನ್ನೂ ಆಸ್ಪತ್ರೆಯಲ್ಲಿ ಇದ್ದಾರಾ? ನೀವು ಕಸ್ಟಡಿ ತಗೊಂಡಿದ್ದಾರೆ?
ಹಾಸ್ಪಿಟಲ್ ಇದ್ದಾರೆ, ಬಟ್ ಈಗ ಡಾಕ್
ಇಬ್ರು ಕೂಡ ಪಾಯ್ಸನ್ ತಗೊಂಡಿದ್ರ ಹೇಗೆ ಮೇಡಮ್?
ನಮ್ಗೆ ಈಗ ಅವ್ರು ಹೇಳಿರೋದು ಇಬ್ರು ತಗೊಂಡಿದೀವಿ ಅಂತ. ಈಗ ಇಬ್ರಿಗೂ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ, ತಗೊಂಡಿದಾರಲ್ಲ ಅಂತ ನಾವು will have to wait for the medical reports.
ಎಲ್ಲಿ ಮೇಡಮ್ ಅಡ್ಮಿಟ್ ಆಗಿರೋದು?
Tumakuru hospital.
ಈ ಅನಿಲ್ ಅನ್ನೋನು ಏನು ಏನು ಕಾಂಟ್ಯಾಕ್ಟ್ ಇವ್ರಿಗೆ? ಒಂದು ಯೋಗಾನಂದ ಮತ್ತೆ ಅನಿಲ್ ಸಂಬಂಧಿಕರ ಅಥವಾ?
ಸಂಬಂಧಿಕರು ಅವರು ಇಬ್ರು, ಯೋಗಾನಂದ ಮತ್ತು ಅನಿಲ್ ಇಬ್ರು ಸಂಬಂಧಿಕರು.
ಮೇಡಮ್, ಈ ಪ್ರಕರಣದಲ್ಲಿ ಎಲ್ಲ ಆರೋಪಿಗಳು ಬಂದ
ಈ ಪ್ರಕರಣದಲ್ಲಿ ನಮ್ ಪ್ರಾಥಮಿಕ ತನಿಖೆಯಲ್ಲಿ ನಾವು ಏನು ಸಿ I D ಕನ್ ನಾವು ಹ್ಯಾಂಡ್ ಓವರ್ ಮಾಡೋಕ್ಕಿಂತ ಮುಂಚೆ ಏನು ಹೇಳಿದ್ವಿ, ಅದರಲ್ಲಿ already A one and A two ಈಗ ಯಾರು ಇಂಪಾರ್ಟೆಂಟ್ ಅಕ್ಯೂಸ್ ಇದ್ದಾರೋ ಅವ್ರು ಇವತ್ತು ಅರೆಸ್ಟ್ ಆಗ್ತಾ ಇದೆ. ಬಟ್ ಈಗ ಇವ್ರ ಅಕ್ಯೂಸ್ಡ್ ಏನು ನಾವು ವಶಕ್ಕೆ ತಗೊಂಡಾದ್ಮೇಲೆ, ತನಿಖೆ ಆದ್ಮೇಲೆ ಇನ್ನೂ ಬೇರೆಯವರು ಯಾರಾದ್ರೂ ಭಾಗಿಯಾಗಿದ್ದಾರೆ ಅಂತ ನಾವು ತನಿಖೆನ ಮುಂದುವರಿಸಬೇಕಾಗುತ್ತೆ.
ಹೌದು, ಮರ್ಡರ್ ಡೇಲಿ ಮರ್ಡರ್ ಆದ ದಿನ ಯೋಗಾನಂದ್ ಅಲ್ಲೇ ಇರ್ತಾರ ಏನು? ನಿಮ್ಮ ಪ್ರಾಥಮಿಕ ತನಿಖೆಯಲ್ಲಿ ಏನು ತಿಳಿದು ಬಂದಿದೆ?
ನಾವು ಅದ್ರ ಬಗ್ಗೆ ಮಾತಾಡಕ್ ಆಗೋದಿಲ್ಲ.
ಅನಿಲ್ ಮತ್ತೆ ಯೋಗಾನಂದ್ ಪಾ ರೋಲ್ ಏನ್ ಮಾಡ್ತಾರೆ ಅವರು?
It will affect the investigation, so we should know it is preempting the investigation ಆಗುತ್ತೆ. ಅಲ್ಲಿ ಇದ್ರ ಇಲ್ಲ ಬೇರೆ ಕಡೆ ಇದ್ರ ಬಗ್ಗೆ ಅದು ನಾವು we'll have to wait for the statement and the investigation of the accused.
Madam, ಈ ಪ್ರಕರಣ ನಡೆದು ಐದು ತಿಂಗಳಾಯ್ತು, ಐದಾರು ತಿಂಗಳಾಗ್ಲಿಕ್ಕೆ ಬಂತು. ಇದುವರೆಗೂ ಪೊಲೀಸ್ ಅವ್ರು ಮಾಡ್ಲಿಕ್ಕೆ ಆಗದಿದ್ದು ಸಿ I D ಮಾಡಿದ್ರೆ ಪೊಲೀಸ್ ವೈಫಲ್ಯ ಇದೆಯಾ ಅಂತನಾ?
ಈಗ ತಮ್ಗೆ ಈಗಾಗಲೇ ಹೇಳ್ದಂಗೆ ಇದು ಮಾಡಿರೋದು it's a joint effort of Hassan team and C I D team. ನಮ್ದು ಯಾರು ಯಾರು ಸಬ್ ಇನ್ಸ್ಪೆಕ್ಟರ್ ಹಲ್ಲೆ ಮಾಡಿದಾರೆ ಅವ್ರು Shravanabelagola inspector, sub inspector who works for Hassan district police. So ಏನು ತಂಡ ರಚನೆ ಮಾಡಿದ್ವಿ, that belongs to Hassan police only. Of course this case was a very challenging case for both the departments to get hold of the accused.
ಒಟ್ಟು ಹನ್ನೆರಡು.
ನಾ ಡೀಟೇಲ್ಸ್ ತಗೊಂಡು.